ಪದ್ಯದೊಳಗ ಎಷ್ಟು ಚಲೋ ಅರ್ಥ ಐತ. ಆಗಿನ ಕಾಲ ಈಗಿನ ಕಾಲ ಎಷ್ಟು ಬದಲಾಗೈತ. ಬಹಳ ಜನ ನಗಾಗತ್ತಿದ್ರಿ ಆ ಪದ್ಯವನ್ನ ಕೇಳಿ. ಈಗೆಲ್ಲ ಅವಾಗ ಕುಂಕುಮ, ಈಗೇನ್ ಬಂದವ್ರಿ? ಕುಂಕುಮ ಸೌಭಾಗ್ಯವತಿ ಅಂತ ಅಂತಿದ್ರಂತ ಆ ಪದ್ಯದೊಳಗೆ ಕೇಳಿದ್ವಿ. ಈಗೇನಂತಾರಿ? ಟಿಕ್ಲಿ ಸೌಭಾಗ್ಯವತಿ ಏನ್ರಿ? ಹಂಗ ಬಂದಾವ ಈಗೆಲ್ಲ. ಈಗೆಲ್ಲ ಅವಾಗ ಅಮ್ಮ ಅವ್ವ ಅಂದ್ರ ಬಾಳ ಚಲೋ ಪದ ಅದು. ಈಗೆಲ್ಲ ನಮ್ಮ ಮಕ್ಕಳಿಗೆ ಅವ್ವ ಅನ್ನಕ್ ಹೋಗ್ಬೇಡ, ಮಮ್ಮಿ ಅನ್ನ ಅಂತಾರ. ಈಗ ನಮ್ಮ ಮಕ್ಕಳ ನನಗ ಮಮ್ಮಿ ಅನ್ಬೇಕು. ನಾವೆಷ್ಟು ಕಾಲದೊಳಗ ಬದಲಾಗತ್ತೀವಿ ನೋಡ್ರಿ. ಆ ಮಕ್ಕಳಿಗೆ ಆ ಮನೆಯ ಒಂದಿಷ್ಟು ಮೂಲ ಸಂಸ್ಕಾರಗಳನ್ನ ನಾವ ಮರಿ ಮಾಡಾಕತ್ತೀವಿ, ನಾವ ದೂರ ಮಾಡಾಕತ್ತೀವಿ. ಆ ಮಕ್ಕಳಿಗೆ ಮನೆಯ ಒಳ್ಳೆಯ ಸಂಸ್ಕಾರಗಳನ್ನ ನಾವು ಕೊಡಾಕತ್ತಿಲ್ಲ. ಏ ಹುಡುಗರು ಯಾಕ್ರೋ, ಏ ಯಾಕ ಇರ್ಲಿಕ್ಕ ಲಾಸ್ಟ್ ಕೂತ್ ಬಿಡ್ರಿ ನೀವು ದಿನ. ಅವು ಮಕ್ಕಳಿಗೆ ಒಟ್ಟು ನಗಸ್ಬೇಕ್ರಿ ಅವು. ಅಪ್ಪ ಅವ್ರು ನಗ್ಸಿದ್ರ ನಾವ್ ಕೂಡ್ತೀವ್ರಿ, ನೀವು ನಗ್ಸಲ್ಲ ಅಂದ್ರೆ ಹೇಳ್ಬಿಡ್ರಿ, ನಾವ್ ಎದ್ದು ಹೊರಗೆ ಹೋಗ್ತೀವಿ ಅಂತವು. ಅವಕ್ ಪಾಪ ಎಲ್ಲಿ ತಿಳಿಬೇಕ್ರಿ? ಶಾಲೆ ಒಳಗ ಸಾಲಿ ಮಾಸ್ತರ್ ಪದ್ಯವನ್ನ ನಾವ್ 45 ನಿಮಿಷ ಕೇಳಲ್ರಿ ಅಪ್ಪ ಅವ್ರು, ನಿಮ್ ಪ್ರವಚನ ಏನ್ ಕೇಳೋಡ್ರಿ ಅಂತಾರ ಅವ್ರು. ಹೌದಲ್ಲ? ಹಾ, ಎಲ್ಲಿ ಬಿಟ್ಟಾರಿ? ಆ ಒಬ್ರೊಬ್ರು ಅಂತೂ ನಮ್ಗ್ ಕೇಳ್ತಾರ ಬಾ ಅಪ್ಪ ಅವ್ರು ಅಂತ ಹಿಂಗ ಬಿದ್ರಗೊಂಬ ಕೂತಂಗ್ ಕೂತ್ ಬಿಟ್ಟಿರ್ತಾರ ಕಣ್ಣು ಮುಚ್ಚಿ. ಒಬ್ರೊಬ್ರ ಕತಿ ಅಂತೂ ಕೇಳಕ್ ಹೋಗ್ಬೇಡ್ರಿ ಅವ್ರು. ನಾನ್ ಎಟ್ಟ ನಗ್ಸಿದ್ರು ನಗಂಗಿಲ್ಲ ಅವ್ರು, ದೆವ್ವ ಬಡ್ದಂಗ್ ಕೂತಿರ್ತಾರ ಹಿಂಗ. ಒಬ್ರೊಬ್ರು ಅಂತ ಹೇಳ್ಬೇಡ್ರಿ, ನಾನು ಸ್ವಲ್ಪ ನಗ್ಸೋ ಕತಿ ಪ್ರಾರಂಭ ಆಗೋದ್ರೊಳಗ ನಗಾಕತ್ತಿರ್ತಾರೆ. ಅವ್ರ ಆಯುಷ್ಯ ಜಾಸ್ತಿ ಆಕತ್ರಿ. ಮತ್ತ ಮನುಷ್ಯ ಎಲ್ಲಿ ನಗಬೇಕಲ್ಲಿ ನಗಬೇಕ್ರಿ, ಎಲ್ಲಿ ಅಳಬೇಕಲ್ಲಿ ಅಳಬೇಕು, ಎಲ್ಲಿ ಚಪ್ಪಾಳಿ ತಟ್ಟಬೇಕಲ್ಲಿ ಚಪ್ಪಾಳಿ ತಟ್ಟಬೇಕು, ಎಲ್ಲಿ ತಟ್ಟಬಾರ್ದು ಅಲ್ಲಿ ತಟ್ಟಬಾರ್ದ್ರಿ. ಸುಮ್ಮ ಹಾದಿ ಒಳಗ ಹೊಂಟಾಗ ಹೇ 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 ಅಂತ ಸುಮ್ ನಕ್ಕೋತ ಹೊಂಟ್ರ ಏನಂತಾರಿ ನಿಮಗ? ಯಾವನೋ ಒಬ್ಬ ಹುಚ್ಚ ಬಂದ್ ನೋಡ ಅಂತಾರ. ಮತ್ತ ಹಾದಿ ಒಳಗ ಸುಮ್ಮ ಅವನ ಮುಂದೆ ಹೋಗಿ ಚಪ್ಪಾಳಿ ಹೊಡ್ಯಾಕತ್ರ ಹೊಡಿಬಾರ್ದು.
ಎಲ್ಲಿ ಹೊಡಿಬೇಕಲ್ಲಿ ಹೊಡಿಬೇಕು, ಎಲ್ಲಿ ಹೊಡಿಬಾರ್ದು ಅಲ್ಲಿ ಹೊಡಿಬಾರ್ದು. ಅದಕ್ಕೆ ಇಲ್ಲಿ ಚಪ್ಪಾಳಿ ಹೊಡ್ರಿ ಅಂತ ಹೇಳಕತ್ತಿರ್ತ ನಾನು. ಚಪ್ಪಾಳಿ ತಟ್ಟೋದ್ರಿಂದ ನಗೋದ್ರಿಂದ ಬಹಳ ಸೌಕರ್ಯಗಳದಾವ್ರಿ. ಏನು ಸೌಕರ್ಯ ರೀ ಅಪರ? ನಿಮ್ಮ ಆಯುಷ್ಯ ಜಾಸ್ತಿ ಆಕತ್ತ, BP ಬರಂಗಿಲ್ಲ, ಶುಗರ್ ಬರಂಗಿಲ್ಲ. ಅದಕ್ಕೆ ನಗಬೇಕು, ಚಪ್ಪಾಳಿ ತಟ್ಟಬೇಕಂತ ಹೇಳ್ತಾರ. ನಾನು ಹೇಳಾಕತ್ತಿಲ್ರಿ, ಡಾಕ್ಟರ್ಗಳು ಹೇಳ್ತಾರ. ನೋಡ್ರಿ, ಆ ಮಕ್ಕಳಿಗೆ ಬಹಳ ಚಲೋ ಸಂಸ್ಕಾರಗಳನ್ನ ಮನೆ ಒಳಗ ತಾಯಿ ತನ್ನ ಮಗನಿಗೆ ಅವ ಅನ್ನು, ಅಪ್ಪ ಅನ್ನು. ಅದಕ್ಕಾಗಿ ಶಿವರುದ್ರಪ್ಪನವರು ಒಂದು ಕಡೆ ಹೇಳ್ತಾರೆ, ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ, ಅವಳು ನೀಡುವ ಶಾಂತಿ ಕಾಂತಿ ಯಾವ ತಾರೆ ಸಸಿಗಿದೆ ಅಂತ GS ಶಿವರುದ್ರಪ್ಪನವರು ಹೇಳ್ತಾರೆ. ಅಮ್ಮ ಅನ್ನೋದ್ರೊಳಗಿರುವಂತ ತಾಕತ್ತು, ಅಮ್ಮ ಅನ್ನೋದ್ರೊಳಗಿರುವಂತ ಹೃದಯ ಸ್ಪರ್ಶ ಮಮ್ಮಿ ಅನ್ನೋದ್ರೊಳಗೆ ಇಲ್ಲ ಅಂತ ಹೇಳ್ತಾರ ಅವ್ರು. ಒಂದು ಸಲ ಅಮ್ಮ ಅನ್ರಿ, ಬಾಯಿ ತೆಗೆಯೋದಷ್ಟ ಅಲ್ಲ, ಹೃದಯ ತೆಗೆದು ಬರ್ತದ. ಅದ ಮಮ್ಮಿ ಅನ್ರಿ, ಇದು ಕೊಡೋದಲ್ಲಾರ್ದ ಹೃದಯನೂ ಮುಚ್ಕೊಂಡು ಬಿಡ್ತದ ಅದು. ಅಪ್ಪ ಅನ್ನೋದ್ರೊಳಗ, ಅಮ್ಮ ಅನ್ನೋದ್ರೊಳಗ ಇರುವಂತ ತಾಕತ್ತು ಮಮ್ಮಿ ಡ್ಯಾಡಿ ಅನ್ನೋದ್ರೊಳಗ ಇಲ್ಲ ಅಂತ ಹೇಳ್ತಾರೆ. ಒಂದು ಹಳ್ಳಿಯ ಇಬ್ಬರ ಹೆಣ್ಮಕ್ಳು ಮನೆ ಒಳಗ ಆ ಇಬ್ರು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಒಬ್ಬ ಮಗಳನ್ನ ಸಿಟಿ ಕೊಡ್ತಾರ, ಇನ್ನೊಬ್ಬಳನ್ನ ಒಂದು ಹಳ್ಳಿ ಕೊಡ್ತಾರ. ಸಿಟಿ ಒಳಗಿದ್ದಂತ ಮಕ್ಕಳ ಮತ್ತ ಬಹಳ ಚಲೋ ಇಂಗ್ಲಿಷ್ ಮೀಡಿಯಂ ಸ್ಕೂಲು, ನನ್ನ ಮಕ್ಕಳಿಗೆ ಬಹಳ ಚಲೋ ಓದಿಸ್ಬೇಕಂತ ತಿಳ್ಕೊಂಡು ಬಹಳ ಚಲೋ ಕಾನ್ವೆಂಟ್ ಸ್ಕೂಲಿಗೆ ಹಾಕಿ ಮಸ್ತ್ ಇಂಗ್ಲಿಷ್ ಓದಾಕ ಕಲ್ತೂರಿ. ಅವು ಮನ್ಯಾಗ ಬಂದು ಕೂಡೇನ ಇಂಗ್ಲಿಷ್ ಮಾತಾಡ್ತಿದ್ದು. How are you mummy, how are you daddy, what's your name, what happen, ಹಿಂಗೆಲ್ಲ ಮಾತಾಡು. ಆದ್ರೆ ಇವೇನು ಹಳ್ಳ್ಯಾಗಿದ್ದು ಅಲ್ರಿ, ಇವು ಪಾಪ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗೆ ಹೋಗಿದ್ದು ಇವು. ಅವ ಏನ್ ಮಾಡಾಕತ್ತಿ, ಯವ್ವ ಏನ್ ಮಾಡಾಕತ್ತಿ, ಅಪ್ಪ ಎಲ್ಲಿ ಬಂದಿ, ಯಾವಾಗ ಬಂದಿ, ಹಿಂಗೆಲ್ಲ ಮಾತಾಡುವು. ಅವಾಗ ಇವ್ ಎರಡೂ ಎಲ್ಲಿ ಕೂಡಿದ್ವು ಅಂದ್ರೆ ಈ ತವರ ಮನೆ ಒಳಗ ಕೂಡಿದ್ರು ಇವ್ರಿಬ್ರು. ಎಟ್ಟ ವಿಭಿನ್ನ ಐತ್ ನೋಡ್ರಿ. ಮತ್ತ ಇವು ಎರಡು ನಮ್ಮ ದೊಡ್ಡ ಅಕ್ಕನ ಮಕ್ಕಳು ಏನಂತಾವು, ಮಮ್ಮಿ ಡ್ಯಾಡಿ ಅಂತಾವು. ಇವು ಸಣ್ಣ ಅಕ್ಕನ ಮಕ್ಕಳು ಏನಂತಾವು, ತಂಗಿ ಮಕ್ಕಳು ಏನಂತಾವು, ಅಪ್ಪ ಅವ್ವ ಅಂತಾವು. ಅವಾಗ ಒಂದ್ 15 ದಿನ ಕಳೀತು. ಈಕೆ ತಂಗಿ ಏನ್ ಅನ್ಕೊಂಡ್ಲು ಅಂದ್ರ, ನಮ್ಮ ಅಕ್ಕನ ಮಕ್ಕಳು ಎಷ್ಟು ಚಲೋ ಮಮ್ಮಿ ಡ್ಯಾಡಿ ಅಂತಾವು, ನನ್ನ ಮಕ್ಕಳು ಎಷ್ಟು ಹೊಲಸ ಅವ್ವ ಅಪ್ಪ ಅಂತಾವು. ನಮ್ಮ ಮಕ್ಕಳಿಗೂ ಹೇಳಬೇಕು, ನನ್ನ ಮಕ್ಕಳು ಮಮ್ಮಿ ಡ್ಯಾಡಿ ಅನ್ನಂತ ಹೇಳ್ಬೇಕು ಅಂತ ಅನ್ಕೊಂಡ್ಲಕ್ಕೆ.
ಮತ್ತ ಅಲ್ಲೇ ಹೇಳಿದ್ರ ಅಕ್ಕನ ಮುಂದೆ ಅಸಹ್ಯ ಅಕ್ಕತ್ತ, ಅವ್ರ ಮುಂದೆ ಅಸಹ್ಯ ಅಕ್ಕತ್ತ ಅಂತ ತಿಳ್ಕೊಂಡು 1.5-2 ತಿಂಗಳ ರಜೆ, ಈ ಬ್ಯಾಸಿಗೆ ರಜೆ ಮುಗಿಸ್ಕೊಂಡು ಹೋದ್ರು ಇವ್ರು. ಸಿಟಿಯಾಗಿದ್ದವ್ರು ಸಿಟಿಯಾಗ ಹೋದ್ರು, ಹಳ್ಳಿಗಿದ್ದವ್ರು ಹಳ್ಳಿಗೆ ಬಂದ್ರು. ಅವಾಗ ತಂಗಿ ಮಕ್ಕಳ ಮತ್ತ ಏನ್ ಅನ್ನಕತ್ತಿದ್ದು ರೀ, ಅವ್ವ ಅಪ್ಪ ಅನ್ನಕತ್ತಿದ್ದು. ಅವಾಗ ಒಂದು ದಿನ ಕರ್ದ್ಲ ಅವು, ಕರ್ದ, ಏ ಇನ್ ಮ್ಯಾಲಿಂದ ಅವ್ವ ಅಪ್ಪ ಅನ್ನಂಗಿಲ್ಲ ನೀವು, ಏನ್ ಅನ್ಬೇಕಂದ್ರ ಮಮ್ಮಿ ಡ್ಯಾಡಿ ಅನ್ಬೇಕು. ಮತ್ತೆ ಇನ್ನೊಂದು ಏನು ವಿಚಿತ್ರ ಅಂದ್ರ, ಯಾರಿಗೆ ಮಮ್ಮಿ ಅನ್ಬೇಕು ಯಾರಿಗೆ ಡ್ಯಾಡಿ ಅನ್ಬೇಕು ಅನ್ನೋದು ಗೊತ್ತಿಲ್ಲ ಆಕಿಗೆ ಪಾಪ. ಸುಮ್ಮ ಮಮ್ಮಿ ಡ್ಯಾಡಿ ಅನ್ಬೇಕು, ಆ ಮಕ್ಕಳ ಮಮ್ಮಿ ಡ್ಯಾಡಿ ಅಂತ ಕರೋರನ ಆಕಿ ಖುಷಿ. ನೀವೆಲ್ಲ ಮನ್ಯಾಗ ನೋಡ್ರಿ, ಅಂಬೆಗಾಲ್ ಇಟ್ಕೊಂಡು ಬೆಳೆಯುವಂತ ಮಗು ಸುಮ್ಮ ಬಾಯಿ ತೆಗೆದು ಬಂದ ಪದ ಹಿಂಗ ಚೀರಿದ್ರ ನಿಮ್ಗೆ ಎಷ್ಟ್ ಆನಂದ ಆಕದ, ಹೌದಲ್ರಿ? ನನ್ನ ಮಗ ಅಂಬೆಗಾಲ್ ಇಟ್ಕೊಂಡು ಮುಂದೆ ನಡ್ಯಾಕತ್ನಂದ್ರೆ ಎಷ್ಟು ಖುಷಿ ಪಡ್ತೀರಿ ನೀವು. ಆ ಮಗು ಅಂಬೆಗಾಲ್ ಇಟ್ಕೊಂಡು ಹೋಗುವಂತ ಮಗು ಎದ್ದು ನಿಂತ ಸುಮ್ಮ ಹಿಂಗ ಒಂದ್ ಹೆಜ್ಜೆ ಮುಂದೆ ಇಡ್ತಂದ್ರೆ ಎಷ್ಟು ಖುಷಿ ಪಡ್ತೀರಿ ನೀವು. ಆ ಮಗು ಬಾಯಿ ತೆಗೆಯೋದು ಒಂದು ಆನಂದ, ಅದು ನಡೆಯೋದು ಒಂದು ಆನಂದ, ಅದ ಹಿಂಗ ನಕ್ಕರೆ ಇನ್ನೂ ನಿಮಗ ಹಂಡೆ ಹಾಲು ಕೊಡದಟ್ ಖುಷಿ ನಿಮಗ, ಹೌದಲ್ರಿ? ಯಾವಾಗ ಆ ತಾಯಿ ಅನ್ನಕತ್ಲ ಅಂತ ನೋಡ್ರಿ, ಏ ಇನ್ ಮ್ಯಾಲ ನೀವು ನನಗ ಮಮ್ಮಿ ಅನ್ನಬೇಕು ಡ್ಯಾಡಿ ಅನ್ನಬೇಕು. ಅವಾಗ ಆಯ್ತು ಅಂದ್ಲವು. ಒಂದೊಂದ್ ಎರಡೆರಡು ಸಲ ಅಮ್ಮ ಅವ್ವ ಅಪ್ಪ ಅಂತಿದ್ದು, ಏಯ್ ಮಮ್ಮಿ ಅನ್ನು ಡ್ಯಾಡಿ ಅನ್ನು. ಅವು ಹೋಗಿ ಪಾಪ ಸುಮ್ಮ ಅವು ಏನ್ರ ಅಡಿಗೆ ಮನೆ ಒಳಗ ಅಡಿಗೆ ಮಾಡಕತ್ತಿದ್ಲು ಅಂದ್ರ ಹೋದ ತಕ್ಷಣ ಏ ಡ್ಯಾಡಿ ಅನ್ನು ಸುಮ್ಮಕ್ಕೆ ಕೇಳಿದ್ರ ಆನಂದ ಪಡ್ತಿದ್ಲ ನನಗ. ಮತ್ತ ಅಪ್ಪ ಏನ್ರ ಹೊರಗಿಂದ ಒಳಗ ಬಂದ ಅಂದ್ರ ಮಮ್ಮಿ ಬಂದ ಮಮ್ಮಿ ಬಂದ ಮಮ್ಮಿ ಬಂದ ಅಂತ ಓಡಿ ಹೋಗು. ಸುಮ್ಮ ಅಪ್ಪನು ಕೂಡ ಆ ಖುಷಿ ಪಡ್ತಿದ್ದ. ನನ್ನ ಮಕ್ಕಳು ಇಂಗ್ಲಿಷ್ ಒಳಗ ಒಂದು ಪದ ಬಳಸ್ತಾರಲ್ಲ, ನನ್ನ ಮಕ್ಕಳು ಇಂಗ್ಲಿಷ್ ಮಾತಾಡ್ತಾವಲ್ಲ ಅಂತ ಬಹಳ ಖುಷಿ ಅವಕು. ಅವಾಗ ಒಂದು ದಿನ ಹಿಂಗ ಹೊರಗೆ ಆಟ ಆಡಕತ್ತಿದ್ದು, ಅಂಗಳದಾಗ ಧೂಳಿ ಹರಿಚ್ಕೊಂತ ಆಟ ಆಡುವಂತ ಸಂದರ್ಭದೊಳಗ ಆ ಅಪ್ಪನ ಗೆಳೆಯರು ಒಂದಿಬ್ರು ಅಲ್ಲೇ ಬಂದು ಬಂದಿದ್ರ, ಹಾದಿ ಒಳಗ ನಡ್ಕೊಂಡ್ ಹೊಂಟಿದ್ರ. ಹೋಗುವಂತ ಸಂದರ್ಭದೊಳಗ ಅವಾಗ ಆ ಇಬ್ರು ಗೆಳೆಯರು ಕೇಳಿದ್ರ, ಏನ್ರು ಏನ್ ಮಾಡಾಕತ್ತೀರಿ? ಆಟ ಆಡಕತ್ತೀವಿ. ಮತ್ತ ನಿಮ್ ಮಮ್ಮಿ ಎಲ್ಲದಾರ, ನಿಮ್ ಡ್ಯಾಡಿ ಏನ್ ಮಾಡಾಕತ್ತಾರ? ಅವಾಗ ಅವ ಒಂದು ಒಳಗದಾರ. ಮತ್ತ ಡ್ಯಾಡಿ ಅದಾನೇನು ಒಳಗ? ನಮ್ ಡ್ಯಾಡಿ ರೊಟ್ಟಿ ಮಾಡಾಕತ್ತಾನ ಅಂದು. ಅವಾಗ ಅವು ಸ್ವಲ್ಪ ತಲೆ ಹಿಂಗ ಕೆಡಿಸ್ಕೊಂಡ್ರು, ಇದೇನಿದು, ಈಕಿ ಹೆಂಡತಿ ಬ್ಯಾಸರಾಗಿ ಗಂಡಗ ಅಡಿಗೆ ಮಾಡಕ್ ಹಚ್ಚಾಳೇನು, ಎದ್ರು ಇರ್ಬೋದೇನು. ಅವು ಪಾಪ ಸುಮ್ಮ ಆಗಿ ಮುಂದುವರೆದು ಮತ್ತ ಕೇಳಿದ್ರು ಅವ್ರು, ಮತ್ತ ಡ್ಯಾಡಿ ಅಡಿಗೆ ಮಾಡಾಕತ್ತಾರ ರೊಟ್ಟಿ ಮಾಡಾಕತ್ತಾರ ಅಂದ್ರಿ, ಮತ್ತ ಮಮ್ಮಿಯರು ಏನ್ ಮಾಡಾಕತ್ತಾರ? ನಮ್ಮ ಮಮ್ಮಿ ಸೇವಿಂಗ್ ಮಾಡ್ಸ್ಕೊಂಬರಕ್ ಹೋಗ್ಯಾರ ಅಂದು.
ಅವಕ್ಕೆ ಬಾಪ್ ಗೊತ್ತಿಲ್ಲ, ಮಮ್ಮಿ ಅಂದ್ರ ಗೊತ್ತಿಲ್ಲ, ಡ್ಯಾಡಿ ಅಂದ್ರ ಗೊತ್ತಿಲ್ಲ. ಮಮ್ಮಿಗೆ ಡ್ಯಾಡಿ ಹೋಲಿಕೆ ಮಾಡ್ಯಾವು, ಡ್ಯಾಡಿಗೆ ಮಮ್ಮಿ ಹೋಲಿಕೆ ಮಾಡ್ಯಾವು. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ಅಂತ ಕೇಳ್ತಾರ ಅವರು. ಅಮ್ಮ ಅನ್ನೋದು ಕಲಸ್ರಿ, ಅವ್ವ ಅನ್ನೋದು ಕಲಸ್ರಿ, ಮಮ್ಮಿ ಡ್ಯಾಡಿ ಬೇಡವೇ ಬೇಡ, ಅಪ್ಪ ಅಮ್ಮ ಬೇಕೇ ಬೇಕು. ವಿದೇಶಿ ಸಂಸ್ಕೃತಿ ಯಾಕೆ ಬೇಕು, ನಮ್ಮ ಸಂಸ್ಕೃತಿ ಅಪ್ಪಿಕೊಳ್ರಿ ಅನ್ನುವಂಥ ಮಾತುಗಳನ್ನ ಅಥಣೀಶ್ವರು ಬರೀತಾರೆ. ಅದಕ್ಕಾಗಿ ಮಕ್ಕಳಿಗೆ ಅಮ್ಮ ಅವ್ವ ಮೂಲ ಸಂಸ್ಕಾರ ಏನನ್ನೋದನ್ನ ಕಲಿಸ್ರಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ 12ನೇ ಶತಮಾನದ ಶರಣರು ಈ ಸ್ನೇಹಕ್ಕೆ ಬಹಳ ದೊಡ್ಡದಾಗಿರುವಂಥ ವಾಕ್ಯವನ್ನು ಬರೀತಾರ, ವಚನವನ್ನು ಬರೀತಾರ. ಸಾರ ಸಜ್ಜನರ ಸಂಗ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಗ ಭಂಗವಯ್ಯ ಅಂತ ಬರೀತಾರವರು. ಸಾರ ಅಂದ್ರೆ ಒಳ್ಳೆಯವರ ಸಂಘ ಅಂತ, ದುರ್ಜನರು ಅಂದ್ರ ಕೆಟ್ಟವರು. ನಾವು ನೋಡ್ರಿ, ಸ್ವಲ್ಪ ನೀರಿನ ಕಡೆ ಹೋದ್ವಿ ಅಂದ್ರ ನಮಗೆ ಸ್ವಲ್ಪ ಆನಂದ ಅನಿಸ್ತದ. ಅದ ಸ್ವಲ್ಪ ಬೆಂಕಿ ಕಡೆ ಹೋದ್ವಿ ಅಂದ್ರ ಅಲ್ಲಿ ತಂಪು ಆನಂದ ಅನಿಸ್ತದೇನ್ರಿ? ಆ ಹೊಗೆ ಜಳಕ್ಕ ಅಲ್ಲಿಂದ ಯಾವಾಗ ಪಾಸಾಗಿ ಪಾರಾಗಿ ಹೊರಗೆ ಬಂದೇವೋ ಅಂತ ಅನಿಸ್ತದ. ಅದ ಒಂದು ನೀರಿನ ಕಡೆ ತಂಪ ಇದ್ದ ಕಡೆ ಹೋದ್ವಿ ಅಂದ್ರ ನಮಗೂ ಕೂಡ ಬಹಳ ಚಲೋ ತಂಪಾಗ್ತದ. ಹಂಗ ನಮ್ಮ ಶರಣರು ಹೇಳ್ತಾರ, ಸಾರ ಸಜ್ಜನರ ಸಂಗ ಲೇಸು ಕಂಡಯ್ಯ. ಒಂದಿಷ್ಟು ಒಳ್ಳೆಯವರ ಸಂಘ ಮಾಡಿದಿ ಅಂದ್ರ ನಿನ್ನ ವ್ಯಕ್ತಿತ್ವ ಬಹಳ ಚಲೋ ಇರ್ತದ ಅಂತ ಹೇಳ್ತಾರ. ದೂರ ದುರ್ಜನರ ಸಂಘ ಭಂಗವಯ್ಯ. ನಿಮ್ಮನ್ನ ಬಹಳ ಚಲೋ ಕೆಡಿಸೋದು, ನೀವು ಕೆಟ್ಟ ದಾರಿಯನ್ನ ಹಿಡಿಯುವಂಗ ಮಾಡೋದು ಯಾವುದು ಅಂದ್ರ ಈ ದುರ್ಜನರ ಸಂಘ. ಇದು ನೋಡ್ರಿ, ಬಹಳ ಚಲೋ ಮನಿ ಒಳಗ ತಾಯಿ ತನ್ನ ಮಗನಿಗೆ ಹೊರಗೆ ಹೋಗುವಂತ ಸಂದರ್ಭದೊಳಗೆ ಹೇಳಾಕತ್ತಿರ್ತಾಳ. ಏನ್ ಹೇಳಾಕತ್ತಿರ್ತಾಳ? ಹೊರಗೆ ಹೋಗುವಾಗ ನೋಡಿ ಮಾಡಿ ಸ್ನೇಹ ಮಾಡಪ್ಪ, ಚಲೋ ಸ್ನೇಹ ಮಾಡ. ಗೆಳೆಯರ ಬಹಳ ಚಲೋ ನಂಬಿಸಿ ಮೋಸ ಮಾಡ್ತಾರ. ಅವರು ಒಂದಿಷ್ಟು ಬೇಡವಾಗಿರುವಂಥ ಚಟಗಳಿಗೆ ನಿನ್ನನ್ನು ಕರ್ಕೊಂಡು ಹೋಗ್ತಾರ, ಕೆಟ್ಟ ದಾರಿಯನ್ನು ಹಿಡಿಸ್ತಾರ. ಮಗ, ನೀ ಚಲೋ ದಾರಿ ಹಿಡ್ಕೊಂಡು ಹೋಗು, ಕೆಟ್ಟ ದಾರಿಗೆ ನೀವು ಹೋಗಬೇಡ ಅಂತ ತಾಯಿ ತನ್ನ ಮಗನಿಗೆ ಹೇಳಿ ಕಳಿಸ್ತಾಳ. ಹೌದಲ್ರಿ? ನೀವೆಲ್ಲ ಹೇಳುವಂಥ ಮಾತೇ ಇದಲ್ಲ, ನೀವು ಹೇಳುವಂಥ ಮಾತು ಇದು. ತಾಯಿ ತನ್ನ ಮಗನಿಗಾಗಿ ಒಳ್ಳೆಯದನ್ನ ಬಯಸ್ತಾಳ.
ಕೆಟ್ಟವರು ಪ್ರತಿಯೊಬ್ಬರ ಜೀವನದೊಳಗೆ ಬರೋರು ಅವರು. ಸುಮ್ಮ ಒಬ್ಬ ಮನುಷ್ಯ ಹಿಂಗ ಮಧ್ಯಾಹ್ನ ಸಮಯದೊಳಗೆ ಹಿಂಗ ಸುಮ್ಮ ಹೊರಗೆ ಹೊಂಟಿರ್ತಾನ. ಈ ಕೆಟ್ಟವರು ಹೆಂಗ ಬರ್ತಾರ ಅನ್ನೋದಕ್ಕೆ, ಯವ್ವ ನೀವು ಕೂಡುದೆಲ್ಲ ಮುಗಿಲ್ರಿ, ಆಮೇಲೆ ನಾ ಪ್ರವಚನ ಮಾಡ್ತೇನೆ. ಈ ಹಂಗ ಬರೋರು ಬರೋರು, ನೀವು ಮುಂದೆ ಸರಿಯೋದು ಸರಿಯೋದು, ಹಂಗ ಗದ್ದಲ ಮಾಡೋರು ಮಾಡೋರು, ನಾ ಏನು ಪ್ರವಚನ ಮಾಡ್ಬೇಕ್ರಿ? ಯವ್ವ ಈಗ ಸ್ವಲ್ಪ ಮುಂದೆ ಸರ್ದು ಕೂತ್ ಬಿಡ್ರಿ, ಇಟ್ಟು ಜಾಗ ಐತೆ. ಹಿಂದೆ ಬಂದವ್ರು ಎಲ್ಲಿ ಜಾಗನೇ ಇಲ್ಲ, ಮತ್ತೆ ಮುಂದೆ ಸರಿ ಮುಂದೆ ಸರಿ ಮುಂದೆ ಸರಿ ಅಂತ ಕೂಡ್ತಾರ ಅವ್ರು. ಏ ಹುಡುಗರು ಮುಂದೆ ಸರಿ, ಇನ್ನೊಂದು ಸ್ವಲ್ಪ ಸರಿ ಸರಿ, ಯಾರೋ ಒಬ್ರು ಕೂಡಿಸ್ರಿವ. ಯವ್ವ ಬರ್ರಿ ಹುಡುಗರೇ, ಮುಂದೆ ಬರ್ರಿ. ಯವ್ವ ಅಥವಾ ಸರಿ, ಇನ್ನೊಂದು ಸ್ವಲ್ಪ ಗಾಡಿಗೆ ಸರ್ರಿ ಅದು.